ನಮಸ್ಕಾರ ಕರ್ನಾಟಕ. ಈ ವಿಡಿಯೋ ಇತ್ತೀಚಿನ ಬೆಳವಣಿಗೆಯ ಬಗ್ಗೆ, ಅದರಲ್ಲೂ ನೇರವಾಗಿ ಅನ್ಯ ಭಾಷಿಕರಿಗೆ ಎಲ್ಲಿಂದನೋ ತಮ್ಮ ಜೀವನನ ನಡೆಸೋದಕ್ಕೋಸ್ಕರ, ಅಂದರೆ ಅವರ ರಾಜ್ಯದಲ್ಲಿ ತಿನ್ನೋಕನ್ನ ಇರಲ್ಲ, ಮುಚ್ಕೊಳ್ಳೋಕ್ಕೆ ಮಾನಾನ ಬಟ್ಟೆ ಇರಲ್ಲ, ಆ ಬೋಳಿ ಮಕ್ಕಳೆಲ್ಲ ಬಂದು ಬದುಕನ್ನ ಕಟ್ಕೋತಾ ಇರೋದು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ. ಹ್ಞೂ ಬಂದಿದ್ದೀರಾ, ಬದುಕ್ರಿ, ಯಾರು ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ನಿಮ್ಮ ದರಿದ್ರ ಭಾಷೆ ಏರಿಕೆ, ಹಿಂದಿ ಏರಿಕೆ, ಹಿಂದಿ ಮಾತಾಡೋ ಅಂತ ಹೇಳೋ ಅಂತ ರೈಟ್ಸು ಯಾವ ಬೋಳಿ ಮಗನಿಗೂ ಇಲ್ಲ. ಬಂದಿರೋರು ನೀವು, ನೀವು ಕಲೀರಿ ಕನ್ನಡನ, ನೀವು ಕಲೀರಿ. ಕನ್ನಡಿಗರನ್ನ ಕೆಣಕಬೇಡಿ. ಕನ್ನಡಿಗರು ತುಂಬ ತುಂಬ ಅಂದರೆ ತುಂಬ ತಡ್ಕೊಂಡು ಕೂತಿದ್ದಾರೆ. ಅವ್ರ ತಾಳ್ಮೆ ಕಟ್ಟೆ ಒಡೆದೋದ್ರೆ ನೀವೇನೇ ಸಂಪಾದನೆ ಮಾಡಿದ್ರು ಉಳಿಸ್ಕೊಳಕ್ಕಾಗಲ್ಲ ಯಾವುದನ್ನು. ಹ್ಞೂ ಅದಕ್ಕೆ ನೇರವಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಬಂದು ಬದುಕು ಕಟ್ಕೊಳ್ಳೋ ಹೋಟ್ಲವ್ರಾಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ಮತ್ತೊಂದು ಮಗದೊಂದು ಯಾವುದೇ ಅನ್ಯ ಭಾಷಿಕರಾಗಿದ್ರು ಸರಿ, ಕನ್ನಡದಲ್ಲಿ ವ್ಯವಹಾರನ ಮಾಡಿ, ಕನ್ನಡ ಭಾಷೆನ ಬಳಸಿ. ನಿಮಗೆ ಯೋಗ್ಯತೆ ಇಲ್ಲ ಅಂದರೆ ಹೆಂಗಿದ್ರು ಸಂಪಾದನೆ ಮಾಡಿದಿರ, ಎಲ್ಲರೂ ಮನೆ ಹಾಳು ಮಾಡಿ ಕಜೋರಿ ತಿಜೋರಿ ಎಲ್ಲ ತುಂಬಿಸ್ಕೊಂಡಿದ್ದೀರ, ಮುಚ್ಕೊಂಡು ನಿಮ್ಮ ರಾಜ್ಯಗಳಿಗೆ ಹೋಗಿ ಬದುಕೊಳ್ಳಿ. ಕನ್ನಡಿಗರನ್ನ ಕೆಣಕಿ ಉಳಿದವರು ಉಂಟೆ.